ಚಕ್ಲಿ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ಜೋಳದ ಹಿಟ್ಟಿನ ಚಕ್ಲಿ, ನಾವು ಚಕ್ಲಿ ಜೋಳದ ಹಿಟ್ಟಿಂದ ಮಾಡಿದ್ದೀನಿ. ಅವಾಗವಾಗ ಜೋಳದ ಹಿಟ್ಟಿಂದ ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಜೋಳದ ಹಿಟ್ಟಿನ ಚಕ್ಲಿ. ಜೋಳದ ಹಿಟ್ಟಲ್ಲಿ ಒಂದು ಅರ್ಧ ಗ್ಲಾಸ್ ಅವಲಕ್ಕಿ, ಒಂದು ಅರ್ಧ ಗ್ಲಾಸ್ ಪುಟಾಣಿ ಮಿಕ್ಸಿಗೆ ಹಾಕಿಬಿಟ್ಟು ಜೋಳದ ಹಿಟ್ಟಲ್ಲಿ ಕಲಸ್ಬಿಟ್ಟು ಸ್ವಲ್ಪ ಜೀವನ ಕುಟ್ಟಿ ಹಾಕಿದ್ದೀನಿ, ಸ್ವಲ್ಪ ಪುಡಿ ಖಾರ ಹಾಕಿದ್ದೀನಿ, ಒಂದೆರಡು ಚಮಚ ಉಪ್ಪು ಹಾಕಿದ್ದೀನಿ. ಥರ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿಬಿಟ್ಟು ಮಾಡಿದ್ದೀನಿ ಜೋಳದ ಹಿಟ್ಟಲ್ಲಿ. ನೀವು ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಚಕ್ಲಿ ನೋಡಿ. ಅಕ್ಕಿ ಹಿಟ್ಟಿಂದ ಮಾಡ್ತಾರಲ್ಲ, ಅಕ್ಕಿ ಹಿಟ್ಟಿನಕ್ಕಿಂತ ಚೆನ್ನಾಗಾಗಿತ್ತು ಇದು ಜೋಳದ ಹಿಟ್ಟಿಂದು. ಅಕ್ಕಿ ಹಿಟ್ಟಿಂದು ಚೆನ್ನಾಗಾಗುತ್ತೆ. ಅಂದರೆ ನಾನು ಮನೇಲಿ ಜೋಳದ ಹಿಟ್ಟಿತ್ತು ಇತ್ತು ಅಂತ ಜೋಳದ ಹಿಟ್ಟಲ್ಲಿ ಪುಟಾಣಿ ಅವಲಕ್ಕಿ ಮಿಕ್ಸಿಗೆ ಹಾಕ್ಬಿಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಜೀವನದಲ್ಲಿ ಯಾರಿಗೂ ನಿಮ್ಮನ್ನು ಮೆಚ್ಚಿಸುವುದಕ್ಕೆ ಪ್ರಯತ್ನ ಮಾಡಬೇಡಿ, ನಿಮ್ಮನ್ನು ಪೂರ್ತಿ ಮೆಚ್ಚಿಸಬೇಕಾಗುತ್ತೆ. ಜೀವನ ಪೂರ್ತಿ ಮೆಚ್ಚಿಸಬೇಕಾಗುತ್ತೆ. ಜೀವನದಲ್ಲಿ ಯಾರನ್ನು ನಿಮ್ಮನ್ನು ಮೆಚ್ಚಿಸೋದಕ್ಕೆ ಪ್ರಯತ್ನ ಮಾಡಬೇಡಿ, ನಿಮ್ಮನ್ನು ಜೀವನ ಪೂರ್ತಿ ಮೆಚ್ಚಿಸಬೇಕಾಗುತ್ತೆ. ನಮ್ಮತನವೇ ಮರೆತು ಹೋಗುತ್ತೇವೆ, ನಮ್ಮತನವೇ ಮರೆತು ಹೋಗುತ್ತೇವೆ. ಪೂರ್ತಿಯಾಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. Thank you. ಚಕ್ಲಿ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ಜೋಳದ ಹಿಟ್ಟಿನ ಚಕ್ಲಿ ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಮಾಡಿ. Thank you. ಪೂರ್ತಿ ವಿಡಿಯೋ ನೋಡಿ. Thank you. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ಚಕ್ಲಿ ಮುರ್ಕಿ ಎಲ್ಲ ಮಾಡಿದ್ದೀನಿ ನೋಡಿ. ಒಂದು 15-20 ಪ್ಲೇಟ್ಗಳಿವೆ, ಎಲ್ಲ ಥರದವೆ. ಅದರಲ್ಲಿ ಒಂದು 2-3 ಥರ ಮಾಡಿದ್ದೀನಿ ನೋಡಿ. ಅದು ಕೂಡಿಗೆ ಮಣಿ ಒಂದು 200-250 ರೂಪಾಯಿ ಕೊಟ್ಟು ಇದು ತೊಗೊಂಡ್ಬಂದಿದ್ದೀನಿ. ಅದರಲ್ಲಿ ಒಂದು 15-20 ಮಣಿಗಳಿವೆ. ಆ ಮಣಿಗಳಲ್ಲಿ ತುಂಬ ಚೆನ್ನಾಗಿರೋದು ಒಂದು 2-3 ಹಾಕಿ ಮಾಡಿದ್ದೀನಿ ನೋಡಿ. ಮುರ್ಕಿ ಅಂತೆ, ಸೇವಾ ಮಣಿ ಅಂತೆ, ಚಕ್ಲಿ ಅಂತೆ, ಈ ಥರ ಸುಮಾರು ಡಿಸೈನ್ ಡಿಸೈನ್ದು ಮಣಿಗಳಿವೆ. ಒಂದು 2-3 ಹಾಕಿ ಮಾಡಿದ್ದೀನಿ, ಚೆನ್ನಾಗಿ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು ಜೋಳದ ಹಿಟ್ಟಿಂದು. ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. Thank you. ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you friends.
ನೋಡಿ, ಚಕ್ಕುಲಿ 3-4 ಥರ ಇತ್ತು, 3-4 ಥರ ಮಾಡಿದ್ದೀನಿ. ಎಲ್ಲ ಚೆನ್ನಾಗಿ ಬಂತು. ಆ ಹಿಟ್ಟಿಂದ ಎಲ್ಲಿ ಒಂದೊಂದು ಚೆನ್ನಾಗಿ ಆಗುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ, ಎಲ್ಲ ಥರ ಚೆನ್ನಾಗಾಗುತ್ತೆ. ಸಣ್ಣಗೆ ಚಕ್ಕುಲಿ ಮಾಡಿದ್ದೀನಿ, ದಪ್ಪ ಚಕ್ಕುಲಿ ಮಾಡಿದ್ದೀನಿ, ಮುರ್ಕಿ ಥರ ಮಾಡಿದ್ದೀನಿ, ಮುರ್ಕಿ ಮತ್ತು ಹಪ್ಪಳ ಥರ ಮಾಡಿದ್ದೀನಿ.
ವಿಡಿಯೋ ಕೊನೆವರೆಗೂ ನೋಡಿ. Thank you. ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದ.